Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗಂತೂ ಬೆಳಗ್ಗಿದ್ದ ರೂಟೀನ್ ಸ್ಟಾರ್ಟ್ ಆಗೈತ್ರಿ ಆಗಲಿಗೆ ನಮ್ಮದು. ಮತ್ತು ಈಗೇನಪ್ಪ ಅಂತ ಹೇಳಿದ್ರೆ, ನಾನು ಅಮ್ಮ ಕರ್ಕೊಂಡು ಆಸ್ಪತ್ರೆಗೆ ಹೋಗೋದೈತ್ರಿ, ಸ್ವಲ್ಪ ಕಣ್ಣು ಚೆಕಪ್ ಅದು. ಅಂದರೆ ಎ ಟಿ ಎಮ್ಗೆ ಹೋಗೈತ್ರಿ. ಎ ಟಿ ಎಮ್ಗೆ ಹೋಗಿ ಆರಿಫಾ ನಾನು ಅಮ್ಮ ಕೂಡ ಹೋಗ್ತೀವಿ ರೀ. ಎ ಟಿ ಎಮ್ಗೆ ಹೋಗಿ ಎ ಟಿ ಎಮ್ಲಿಂತ ಆಮೇಲೆ ಕಡೆ ಅಲ್ಲೇ ಆಸ್ಪತ್ರೆಗೆ ಅಮ್ಮನ ಸ್ವಲ್ಪ ಕಣ್ಣು ಚೆಕಪ್ ಅಷ್ಟ ಮಾಡ್ಸೋದೈತ್ರಿ ಈಗ ಇವತ್ತು. ಅದನ್ನು ಮಾಡಿಸ್ಕೊಂಡು ವಾಪಸ್ ಬರ್ತೀವಿ. ಮತ್ತೆಲ್ಲರೂ ಕಮೆಂಟ್ ಮಾಡಿರಿ, ಏನು ಒಂದು ವಾರ ಇದ್ರಿ ಏನು ರೀ ಬೆಂಗಳೂರಾಗ? ಇಲ್ಲ ರೀ, ನಾವು ಹೋಗಿದ್ದು ಶುಕ್ರವಾರ ಅಂದರೆ ನೈಟ್ ಹೋದ್ವಿ ರೀ. ಹದಿನಾರನೇ ತಾರೀಕಿಗೆ ಹೋದ್ವಿ ನಾವು. ಹದಿನೇಳನೇ ತಾರೀಕಿಗೆ ಬೆಂಗಳೂರು ಮುಟ್ಟಿದ್ರಿ, ಅಂದರೆ ಶನಿವಾರ ಮುಟ್ಟಿದ್ರಿ. ಹದಿನೇಳನೇ ತಾರೀಕು ಹದಿನೆಂಟನೇ ತಾರೀಕು ಎರಡು ದಿನ ನಾವು ಇದ್ವಿ ಅಲ್ಲಿ. ಫುಲ್ಲು ಮದುವೆ ಮುಗಿಸ್ಕೊಂಡ್ವಿ. ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ನಾಷ್ಟ ಮಾಡಿ ಒಂಬತ್ತುವರೆ ಹತ್ತು ಗಂಟೆ ಅಂದ್ರೆ ನಾವು ಅಲ್ಲಿಂದ ಬಿಟ್ಬಿಟ್ಟಿವ್ರಿ. ಬಿಟ್ಟ ತಕ್ಷಣ ಅವತ್ತು ಹತ್ತೊಂಬತ್ತನೇ ತಾರೀಕು ಅಂದರೆ ಸೋಮವಾರ ದಿನ ಆರು ಆರೂವರೆಲಿಂತ ಅಂದರೆ ದರ್ಗಾ ಲಾಸ್ಟ್ ಮಾಡಿದ್ವಿ ನಾವು ನೋಡೋದ್ರಿ. ಅಲ್ಲೆಲ್ಲ ಮುಗಿಸ್ಕೊಂಡು ನೈಟ್ ಇತ್ತು ರೀ, ಹತ್ತುವರೆಗೆ ಟ್ರೈನ್ ಇತ್ತು. ಅಲ್ಲಿಂದ ಬಿಟ್ಟು ಇಪ್ಪತ್ತನೇ ತಾರೀಕು ಅಂದ್ರೆ ಇಲ್ಲೇ ಬಂದ್ವಿ ನಾವು. ಆದರೆ ವಿಡಿಯೋ ಅಷ್ಟು ಆಗ್ಯಾವು ಅನ್ನೋದು ನನಗೆ ಗೊತ್ತಿದ್ದಿಲ್ಲ ರೀ, ಅಷ್ಟು ವಿಡಿಯೋ ಆಗಿದ್ವು ರೀ. ಹಾಗಾಗಿ ನಾನು ಬ್ಯಾಕ್ ಟು ಬ್ಯಾಕ್ ಒಂದೊಂದು ಒಂದೊಂದು ವಿಡಿಯೋ ಬಿಟ್ಟೆ ಫ್ರೆಂಡ್ಸ. ಎಲ್ಲರೂ ಸಪೋರ್ಟ್ ಮಾಡಿದ್ರಿ, ಭಾಳ ಚಂದ ಕಮೆಂಟ್ ಕಳಿಸಿದ್ರಿ ಫ್ರೆಂಡ್ಸ. ಮತ್ತು ನಾವು ಅಲ್ಲಿ ಹೋಗಿದ್ದು ಎಂಜಾಯ್ ಮಾಡಿದ್ದು ಅದೆಲ್ಲ ನಾವು ಎಷ್ಟು ಎಂಜಾಯ್ ಮಾಡಿದ್ವಿ ನನಗೆ ಡಬಲ್ ನೀವೆಲ್ಲರೂ ಎಂಜಾಯ್ ಮಾಡಿದ್ರಿ ನಮ್ಮ ವಿಡಿಯೋ ನೋಡಿ. ಎಲ್ಲರೂ ಭಾಳ ಚಂದ ಕಮೆಂಟ್ ಕಳಿಸಿದ್ರಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು ನಿಮ್ಮೆಲ್ಲರ ಸಹಕಾರ ಹಿಂಗೆ ಸದಾ ನಮ್ಮ ಫ್ಯಾಮ್ಲಿ ಮೇಲೆ ಇರಲಿ ಅಂತ ಅಂದು ನಾನು ನಿಮ್ಮಲ್ಲಿ ಬೇಡ್ಕೊತೀನಿ ರೀ. ಮತ್ತು ಇವಾಗ ನಮ್ಮದು ರೂಟೀನ್ದು ವ್ಲಾಗ್ ಸ್ಟಾರ್ಟ್ ಆಗ್ತಾವೆ ನಮ್ಮ ಮನೆಯವ್ರಿ. ಏನೋ ಅಲ್ಲಿ ಹೋಗಿದ್ದು ಒಂಥರ ನಮಗೂ ಹೊಸ ಥರ ಅನಿಸ್ತು. ಭಾಳ ದಿನ ಆಗಿತ್ತು ರೀ ನಾವು ಹೊರಗೆ ಎಲ್ಲಿ ಹೋಗಿದ್ದಿಲ್ಲ. ಇವಾಗ ಅದು ಲಾಂಗ್ ಟೂರ್ ಹೋಗಿದ್ದಿಲ್ಲ, ಹೋದ್ವಿ, ಖುಷಿ ಆಯಿತು. ನಮ್ಮ ಮೇಡಮ್ ಅವರು ಪ್ರತಿ ದಿನಾನೂ ನಮ್ಗೆ ಫೋನ್ ಮಾಡಿ ಕೇಳೋರು ರೀ. ಅಂದರೆ ಹೋಗೋ ಮುಂದೆನೂ ಹಂಗೆ ಮಾಡಿದ್ರಿ ಅವ್ರು. ಒಂದು ಎಂಟು ದಿನ ಮುಂಚೆಕ ನಂಗೆ ಫೋನ್ ಹಚ್ಚಿದ ಫೋನ್ ಹಚ್ಚಿ ಡೈಲಿ ಫೋನ್ ಹಚ್ಚಿದ್ರು, ಏನು ಪ್ಯಾಕ್ ಮಾಡ್ಕೊಂಡ್ರಿ ಅರ್ಬಿ ಹಂಗೆ ಹಿಂಗೆ ಅಂತಂದು. ಮತ್ತು ಬಂದ ಮೇಲೆ ಆದ್ರೂ ಹೆಂಗೆ ಮುಟ್ಟಿದ್ರಿ ಹೆಂಗಿಲ್ಲ ಅಂತೇಳಂದು ಅಂಥ ಮೇಡಮ್ ಅವ್ರು ಸಿಕ್ಕಿದ್ದು ನಮ್ಮ ಪುಣ್ಯ ಅನ್ಕೊಂತೀವಿ ಫ್ರೆಂಡ್ಸ ನಾವು. ಭಾಳ ಅಂದ್ರೆ ಭಾಳ ಖುಷಿ. ಅಂದರೆ ಕಮೆಂಟ್ ಮಾಡಿದ್ರಲ್ರಿ ಎಲ್ಲರೂ, ಒಂದು ವಾರ ಅಲ್ಲೇ ಇದ್ರಿ ಏನು ನೀವು ಬಂದಿರೋ ಇಲ್ಲ ಏನು ಬೆಂಗಳೂರನ್ನ ವಿಡಿಯೋನ ನೋಡ್ತಾ ಇದ್ರೆ ಮತ್ತು ಅಲ್ಲೇ ಇದ್ದಾರೆ ಅಂತ ಅನ್ನಿಸ್ಬಿಡ್ತೈತೆ ನಿಮ್ಗೆ. ಇಲ್ಲ ನಾವು ಎರಡು ದಿನ ಮಾತ್ರ ಅಲ್ಲಿ ಇದ್ದಿದ್ದು ರೀ. ಮತ್ತು ನಾವು ಸೋಮವಾರ ದಿನ ಅಂದರೆ ಬಂದುಬಿಟ್ವಿ. ಖುಷಿ ಆಯ್ತು ಫ್ರೆಂಡ್ಸ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ಹೋಗಿ ಬಂದದ್ದು. ಈಗ ಇದು ಇದ್ದು ರೀ, ಅರೆ ಮೊದ್ಲು ಬಾಂಡೆ ತಿಕ್ಕಿದ್ರು ಅಮ್ಮ ನಾನು ಕೂಡಿ. ಆಮೇಲೆ ಕಡೆ ಅರ್ಬಿ ಒಗೆದು ಹಾಕಿದ್ವಿ. ನಮ್ಮ ಮನೆಯವರು ಟೈಮ್ ಆತು ಹನ್ನೊಂದು ಗಂಟೆ ಆತು, ಈಗೇನು ನಾಷ್ಟ ಮಾಡ್ಕೊತ ಕುಂದಿರ್ತೀರಿ ತಡಿ ಅಂತೇಳಂದು ನಾಷ್ಟ ತೊಗೊಂಬಂದಾರ. ಈಗೇನೋ ಇವಾಗ ನಾಷ್ಟ ಮಾಡೋಣ, ನಾಷ್ಟ ಮಾಡಿ ಆಸ್ಪತ್ರೆಗೆ ಹೋಗೋಣ ರೀ. ಹ್ಞೂ ಇಲ್ಲಿ ಇಡ್ಲಿ ವಡ ತೊಗೊಂಬಂದಾರಿ ಅವ್ರು. ಆರಿಫ್ ಅಂದ್ರಿ ಇದು ನಂದು. ಆರಿಫಾ, ಬೆಂಗ್ಳೂರಿಗೆ ಬಂದು ಹೆಂಗೆ ಅನ್ನಿಸ್ತಮ್ಮ?
ಸೂಪರ್ ಅನಿಸ್ತು ಮಮ್ಮಿ.
ಹಾಂ, ಭಾಳ ಖುಷಿ. ಇನ್ನೂ ಅದು ನಮ್ಮ ತಲೆ ಒಳಗಿಂದ ಇದನ್ನ ಹೋಗಲ್ತ್ರಿ ಅಲ್ಲಿ ಹೋಗಿದ್ದು ಎಂಜಾಯ್ ಮಾಡಿದ್ದು. ಅಯ್ಯಪ್ಪ ಭಾಳ ಅಂದ್ರೆ ಭಾಳ ಖುಷಿ ರೀ.
ಹ್ಞೂ ಈಗ ನಾವು ಕಣ್ಣಿನ ಆಸ್ಪತ್ರೆ ಹೊಂಟಿರಲಿ, ಒಣಕಲ್ ಕ್ರಾಸ್ನೊಳಗೆ ಐತ್ರಿ ಅದು ದಿವ್ಯ ಜ್ಯೋತಿ ಅಂತ ಅಂದ. ಅಂದ್ರೆ ಅಮ್ಮನ ಮೊದ್ಲಿನ ಕಣ್ಣಲ್ಲೇ ಆಪ್ರೇಷನ್ ಮಾಡಿತ್ರಿ, ಹಾಗಾಗಿ ಇವಾಗನು ಅಲ್ಲೇ ಹೋಗಿ ಮಾಡ್ಸ್ಕೊಂಬರ್ಬೇಕ್ರಿ. ಅಂದ್ರೆ ಚೆಕಪ್ ಮಾಡ್ತಾರೆ, ಇನ್ನು ಕಣ್ಣು ಆಪ್ರೇಷನ್ ಮಾಡೋದು ಹೇಳಿಲ್ಲ ಇನ್ನು. ಹ್ಞೂ ಇವಾಗ ನಾವು ಉಣಕಲ್ ಕ್ರಾಸ್ ಬಂದಿರಿ, ಆರಿಪ ಹೋಗ್ಕಾಡ್ರಿ ಈಗ ಎ ಟಿ ಎಮ್ ಒಳಗೆ. ನೋಡ್ರಿ ಇವಾಗ ನಾವು ಎ ಟಿ ಎಮ್ಗೆ ಹೋಗಿ ಅಮ್ಮ ಕಡೆ ಇದೆ ಆಸ್ಪತ್ರೆ ಅಮ್ಮನ ಸ್ವಲ್ಪ ಕಣ್ಣು ಚೆಕಪ್ ಐತಂದಲ್ರಿ, ಮಾಡ್ಸಾಕ್ ಬಂದಿರಿ. ಇಲ್ಲಿ ದೂರಿಗಿನ ಗಣಪತಿ ಅದಾರಿ, ದಿವ್ಯ ಜ್ಯೋತಿ ಆಸ್ಪತ್ರೆ ಅಂತ ಹೇಳಂದ್ರಿ ಇದು. ಚಂದ. ಹ್ಮ್ ಇಲ್ಲಿ ನೋಡ್ರಿ ನಾವು ಇವಾಗ ಬಾಲಾಜಿ ದವಾಖಾನೆ ಬಂದೀವ್ರಿ. ಯಾಕಂತ ಹೇಳಿದ್ರ ಅದು ಅವ್ರ ಕಾಯಂ ಗುಳಿ ಐತ್ರಿ ಅಮ್ಮಂದು ಚಕ್ರದ್ದು, ಅದನ್ನ ಕೇಳ್ಕೊಂಬರ್ಬೇಕಂತ್ರಿ ಅವ್ರಿಗೆ. ಐದು ದಿನ ಬಿಡ್ಬೇಕಾಗತ್ತ, ಬರ್ಸ್ಕೊಂಬರ್ರಿ ಅಂತ ಹೇಳಿದ್ರಿ. ಹಂಗಾಗಿ ಬಾಲಾಜಿ ಆಸ್ಪತ್ರೆಗೆ ಬಂದ್ವಿ ನಾವು. ಹ್ಮ್, ಬರ್ರಿ ನಮ್ಮ ಆರಿಪಾಗ ಚೀಟಿ ಮಾಡ್ಸ್ ನಡಿವ ಅಂತ ಹೇಳಿ ಕಳ್ಸಾಕತ್ತೀವ್ರಿ ಆಕಿ. ಬರ್ರಿ ಆರಿಪ, ಎಲ್ಲಿ ಬಂದ್ವಿ? ಹೋಟೆಲಿಗೆ ಬಂದಿರಿ ನಾವೀಗ. ಯಾಕಂದ್ರೆ ರಶ್ ಇತ್ರಿ ಅಲ್ಲಿ ಭಾಳ, ಹಾಗಾಗಿ ಡಾಕ್ಟರ್ನ ಅವರು ಊಟಕ್ಕೆ ಹೋದ್ರೆ ಏನೋ ಗೊತ್ತಿಲ್ರಿಪ್ಪ, ನಮಗೂ ಹೊಟ್ಟೆ ಹಸು ಆಕತಿತ್ತು. ಇಲ್ಲೊಂದು ಹೋಟೆಲಿಗೆ ಬಂದೀವ್ರಿ. ಬಂದು ಆರಿಪ ನಾನು ಅಮ್ಮ ಊಟ ಮಾಡ್ಕೊಂಡು ಹೋಗನ್ರಿ. ಹ್ಞೂ ಸಾಂಬಾರ್ ರೀ, ರೈಸು, ನಮ್ಮ ಕಡೆ ಒಂದು ಪ್ಲೇಟ್ ಮಿರ್ಚಿ ತೊಗೊಂಡೈತ್ರಿ ಆರಿಪಾಗನು ಅಮ್ಮಾಗು. ನಾನು ಒಲ್ಲೆ ರೀಪ, ನಾನು ಅನ್ನ ಸಾಂಬಾರು ಅಟ್ಟ ಉಣ್ತೀನಿ. ಇವಾಗ ಊಟ ಮಾಡ್ಕೊಂಡು ಮತ್ತೆ ಹಾಸ್ಪಿಟಲಿಗೆ ಬಂದ್ವಿ ರೀ. ನೋಡಣ್ರಿ ಡಾಕ್ಟ್ರು ಊಟ ಗೀಟ ಎಲ್ಲ ಹಾಕಿ ಬಂತೇನ. ಮತ್ತು ಮ್ಯಾಲೆ ಹೋಗ್ಬೇಕ್ರಿಪ್ಪ, ಅದು ಕೆಳಗಿಲ್ರಿ. ಇಲ್ಲಿ ಮ್ಯಾಗ ಹತ್ಬೇಕ್ರಿ, ಹಿಂಗೆ ಹೋಗಿ ಹಿಂಗೆ ಹೊಳ್ಬೇಕ್ರಿ. ಹ್ಞೂ ಇವಾಗ ನೋಡ್ರಿಪ್ಪ ಬಾಲಾಜಿ ದವಾಖಾನೆ ಹೋಗಿ ಬರ್ಸ್ಕೊಂಬಂದ್ವಿ ರೀ. ಆಪ್ರೇಷನ್ ಮಾಡಂಗಿಲ್ಲ ಅಂದ್ರಿ ಅವರು, ಕಾಯಂ ಗುಳಿಗಿದ್ದಿದ್ದಕ್ಕೆ ಬರ್ಸ್ಕೊಂಬಂದು ಕೊಟ್ವಿ. ಇನ್ನೊಂದು ಐದಾರು ದಿನ ರೀ ವೇಟ್ ಮಾಡ್ಬೇಕ್ರಿ ಅಮ್ಮನ ಕಣ್ಣಿನ ಆಪ್ರೇಷನ್ ಆಗ್ಬೇಕಂದ್ರ. ಆಮ್ ಹೌದು. ಇದನ್ನ ಅದನ್ನ ಇವು ಅಲ್ಲಿ ಏನ್ರಿಪ್ಪ ಬಾಲಾಜಿ ದವಾಖಾನೆ ಹೋಗಿ ಅದನ್ನೆಲ್ಲ ಬರ್ಸ್ಕೊಂಡು ಆಮೇಲೆ ಕಡೆ ಈ ದಿವ್ಯ ಜ್ಯೋತಿ ಕಣ್ಣಿನ ಆಸ್ಪತ್ರೆ ಒಳಗೆಲ್ಲ ಕೊಟ್ಟು ಬರೋ ಮಟ ಅಂದ್ರೆ ಟೈಮ್ ಆಗಿಬಿಡುತ್ತೆ ನಮ್ದು ಅಂಗಡಿ ಹೋಗೋದು. ನಮ್ಮ ಮನೆಯವ್ರು ಬಂದಾರೆ, ಮೀನದ ಸಾಮಾನೆಲ್ಲ ತೆಗಿಯಾಕತ್ತಾರ. ನಾನು ಅಮ್ಮನ ಕರ್ಕೊಂಡು ಹೋಗ್ತೀನಿ ರೀ. ಅಲ್ಲೇ ಊಟ ಮಾಡ್ಬೋದಲ್ರಿ, ಹಾಗಾಗಿ ಊಟ ಮಾಡಲಿಲ್ಲ. ಆರಿಫ ಚಾ ಮಾಡಿದ್ಲು, ಹಾಲಿದ್ದಿಲ್ಲಂತ್ರಿ, ಹಾಗಾಗಿ ಅದನ್ನು ಕುಡಿಲಿಲ್ಲ ರೀ. ಆಮೇಲೆ ಬಂದು ಕುಡಿತೀವಿ ಬಿಡುವ, ನಾ ಹಾಲು ತೊಗೊಂಬರ್ತೀನಿ ಬರೋ ಮುಂದೆ ಅಂತ ಅಂದು ಈಗ ಅಂಗಡಿಗೆ ಹೋಗಾಕತ್ತೀವಿ ರೀ. ಅಂದ್ರೆ ನಮಗೆ ಅವತ್ತು ಫಸ್ಟ್ನೇ ದಿನ ಮೊನ್ನೆ ಹೋದಾಗ, ಮೊನ್ನೆ ಹೋಗಿದ್ವಿ ನಾವು ಅಮ್ಮಂದು ತಲೆ ಚೆಕ್ ಮಾಡ್ಸಕ್ಕೆ ಹೋಗಿದ್ವಲ್ರಿ. ಹೋದಾಗ ಅದು ಇದು ಆಗ್ಲಿಲ್ಲರಿಪ್ಪ, ನಮಗೆ ನೆನಪ ಬಂದಿಲ್ಲ ರೀ ಅವ್ರಿಗೆ ಕಾಯಂ ಗುಳಿಗೆ ಐತಿ ಅದು ಚಕ್ರ ಸಂಬಂಧ ಅಂತ ಅಂದು. ಇವತ್ತು ಹೋಗಿ ತೋರಿಸಿದ್ವಿ ನಾವು ಅದನ್ನ, ಇದು ಗುಳಿಗೆ ಐತಿ ಅಂತೇಳಿ ಅನ್ನಮಟ ಅಂದ್ರೆ ಅವರು ಇಲ್ಲ, ಅದು ಐದು ದಿನ ನಾವು ಆಪ್ರೇಷನ್ ಮಾಡ್ಬೇಕಂತಂದ್ರೆ ಐದು ದಿನ ಮುಂಚೆಕ ಗುಳಿಗೆ ಬಿಡಬೇಕಾಗತ್ತೆ, ನೀವು ಹೋಗಿ ಲೆಟ್ರ್ ತೊಗೊಂಬರ್ರಿ ಅಂದದಕ್ಕೆ ಮತ್ತೆ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಎಲ್ಲ ಇವತ್ತೆಲ್ಲ ಕೆಲಸ ಅಂತೂ ಪಾಸ್ ಆತ್ರಿ. ಫೋನ್ ಮಾಡಿ ಹೇಳ್ತೀವಿ ಅಂದಾರೆ ಅವ್ರು, ಗುಳಿಗೆ ಯಾವಾಗಿದ್ದ ಬಿಡಬೇಕು ಅಂತಂದು. ಮತ್ತು ಐದು ದಿನ ಯಾವಾಗಾಗತ್ತಾ, ಮತ್ತು ಆ ದಿನ ಭಾಳ ಅದಾವೇನೋ ಕಣ್ಣಿನ ಆಪ್ರೇಷ ಆಪ್ರೇಷನ್ ಏನೋ ಅಂತ ನಾವು ಸಾಯಂಕಾಲ ಫೋನ್ ಹಚ್ತೀವಿ ಅಂದಾರಿ. ಹ್ಞೂ ಅಂತೇಳಿ ಕೇಳ್ಕೊಂಬಂದೆ ನಾನು. ಅಮ್ಮನ ಕಳ್ಸಿದ್ವಿ ರಿಕ್ಷಾ ಮಾಡಿ ಫಸ್ಟಿಗೆ ಅವ್ರಿಗೆ, ನೀವು ಹೋಗಿ ರೆಸ್ಟ್ ಮಾಡಿ ಹೋಗ್ರಿ ಅಂತ ಹೇಳಂದ. ತೆಗೆದ್ರಿ ಸಾಮಾನು ರೀ? ಹ್ಞೂ ಹ್ಞೂ ಅಮ್ಮ ಹೋದ್ರೇನ್ರಿ ಇವಾಗ? ಹೋದ್ರೇನ್ರಿ ಅಮ್ಮ?
ಅದ ಅಂತೀನಿ ನನ್ನ ಅಮ್ಮ ಇನ್ನಿನ ತರಿ ಪಾಲಿ ಹೋಗ್ಬಿಟ್ಟಾರೆ. ಇಲ್ಲಿ ನೋಡ್ರಿ, ನಾನು ನಮ್ಮ ಮನೆಯವ್ರು ಕೂಡಿ ಸಿದ್ದಪ್ಪಜ್ಜನ ಮಠಕ್ಕೆ ಹೋಗಾಕತ್ತೀವಿ. ಯಾಕಂದ್ರೆ ಮನೆಗೆ ಹೋಗಿದ್ವಿ ನಾವು, ಸಾಮಾನೆಲ್ಲ ಇಟ್ಟು ಅಮ್ಮ ಫೋನ್ ಹಚ್ಚಿದ್ರು, ಇಲ್ಲಿ ಯಾರ ಬಂದಾರಂತ ನೋಡ್ವಾ ಪಿಕ್ಚರ್ ಮಾಡೋರು ಅಂತ ಅನ್ನಕತ್ತಾರೆ. ಅದಕ್ಕೆ ಯಾರು ಬಂದವ್ರು ನಮಗೂ ಗೊತ್ತಿಲ್ಲ ರೀ. ನೋಡೋಣ್ರಿ ಯಾರು ಬಂದವ್ರು ಏನಂತಂದ್ರೆ ಈಗ ಹೋದ್ರೆ ಗುರ್ತಾಗತ್ತೆ ರೀ.
ಏ ಪ್ರವೀಣ, ಏ ಪ್ರವೀಣ, ಗಾಡಿ ಚಾ ಕೊಡೋಗಲ್ಲಿ ಸ್ಪೀಕರೇ. ಅಲ್ಲ ಅಲ್ಲ, ಆ ಗಾಡಿ ಒಳಗ ಆ ಗಾಡಿ ಸ್ಪೀಕರ್ ಪಟ್ನ ತ್ರಸ. ಏ ಫೋಟೋ ನೋಡಿ ಅಣ್ಣ, ಎಲ್ಲ ಲೇ.
ಹ್ಮ್ ಇಲ್ಲಿದಾರ ನೋಡ್ರಿ ಹೀರೋ ಬಂದಿರೋರು. ಎಷ್ಟು ಗದ್ಲ ಐತಿ ಅಂತೇಳಿ ಅಂದ್ರ ನೋಡ್ರಿ ಇವ್ರು. ನಮ್ಮ ಮನೆಯವ್ರು ಲೂಸ್ ಮಾದೇಶ ಲೂಸ್ ಮಾದೇನ ಅಂತಾರಲ್ಲ ಅಂತಾರ ಅಂತಾರೆ ಯೋಗೇಶ್ ಅಂತೇಳಿ ಅಂತ. ಹ್ಞೂ ರೀ, ಹ್ಞೂ ರೀ, ಯೋಗೇಶ್ ರೀ. ಹಾ ರೀ, ಹೌದಾಡ್ರಿ. ಏ ಅವರ ತುಂಬ್ಯಾರ ಎಲ್ಲಾರು, ಗದ್ದಲನ ಗದ್ದೈತ್ರಿ ಇಲ್ಲಿ. ನಮ್ ಸಿದ್ದಪ್ಪ ಗುಡಿ ಬಂದಾರಿ ಅವ್ರು.
ಮತ್ತೆ ಎಳಿತಾ ಇದಾರ್ರಿ ಅವರು. ಆಂಜನೇಯ ದೇವಸ್ಥಾನಕ್ಕೆ ಹೋಗಾರ ಏನ್ರಿ? ಹ್ಮ್. ಅಯ್ಯೋ, ಕಾರ್ನೊಳಗೆ ಹೊಂಟ್ರೇನ್ರಿ ಅವ್ರು? ಕಾರ್ನೊಳಗೆ ಹೊಂಟ್ರನ್ರಿ ಅವ್ರು? ಏನ್ರಿ? ಹಾ, ಹೋಗಾಕತ್ತ. ಹರ್ಷಿಯ, ಆ ಇವ್ರು ಬಂದಿದ್ರಮ್ಮ ಇವತ್ತು ಹೀರೋ.
ಯಾರು?
ಇದು ಲೂಸ್ ಮದ ಅಂತಾರ ನೋಡು, ಆಕಾಶ ನೀನೇ ಅಂತಂದದ್ದು ಚಪ್ಪಲಿ ಅಂಗಡಿ ಇಟ್ಕೊಂಡು ಪಿಕ್ಚರ್ ಐತಲ್ಲ ಅದು. ಅದು ಯಾವ ಪಿಕ್ಚರ್ ಅಂತಾರೇನ? ಯಾವ ಪಿಕ್ಚರ್ ಅಂತಾರಪ್ಪ ಅದಕ್ಕೆ?
ಯಾರು ನಿನ್ನ?
ಆಕಾಶ ನೀನು ಅಂತಂದೈತಲ್ಲ ಅದು.
ಆಕಾಶ ನೀನು?
ನೀವು ಚಪ್ಪಲಿ ಅಂಗಡಿ ಇಟ್ಟಿರ್ತಾನಲ್ಲ ಲೂಸ್ ಮಾದ ಅಂತ ಹೇಳಂದಮ್ಮ, ಅವ್ರು ಬಂದಿದ್ರು ನೋಡು.
ಹೌದಾ?
ಹಾಂ, ಅದು ಯಾವ ಪಿಕ್ಚರ
ಯಾವ್ದು ಸಿನಿಮಾ?
ನೋಡಿ ಪಿಕ್ಚರ್ ಅದನ್ನ, ಆದ್ರೆ ಯಾವ್ದಂತಂದ ಅರ್ಥ ಆಗೋಲ್ತು ನನಗದು. ಇಲ್ಲಿ ನೋಡ್ರಿ, ಇವಾಗ ಚಹಾ ಕುದಿಯಾಕತ್ತು. ಅಮ್ಮ ಚಹಾ ಕುಡ್ದಾಗ, ಅಯ್ಯೋ ಚಹಾ ತೊಗೊಂಡ್ ಹೋಗನ್ರಿ, ಓಕೆ ಬಿಡ್ತ್ರಿ ಇದು. ಇಲ್ಲಿ ನೋಡ್ರಿ, ಇವಾಗ ಚಹಾ ತೊಗೊಂಬಂದಿವ್ರಿ, ಅಮ್ಮ ಕುಡಿಯಾಕತ್ತಾರ ಚಾನ. ಹ್ಞೂ ಹಾರಿಪಾ, ಅಡಿಗೆ ಏನು?
ಹ್ಮ್
ಹ್ಞೂ ಹಾಂ,
ಅಡಿಗೆ ನೀ ಏನ್ ಹೇಳ್ತಿದ್ದ ನೋಡ್ ಮಮ್ಮಿ.
ಏನು ಮಾಡಕ್ಕೆ ಮಾಡಾಕತ್ತಿದಿ ಮತ್ತು ನಾ ಹೇಳಿದ್ ಏನು ಹೇಳ್ತೀನಿ ಅಂತ ಹೇಳಿದಿರಾ ನೀವು? ನಾನು ಅಂಗಡಿಗೆ ಹೋಗ್ಬರ್ದ್ರೆ ಒಟ್ಟು ಏನರ ಒಂದು ಇಲ್ಲಿ ಸ್ಪೆಷಲ್ ಮಾಡಾಕತ್ ಬಿಟ್ಟಿರ್ತೀರಿ ನೀವು.
ಚಿಕನ್ ಕಬಾಬ್ ಅನ್ನತ್ತೆ.
ಚಿಕನ್ ಕಬಾಬ್ ಗ್ರೇವಿ ಮಾಡಿಬಿಡವ, ಅಮ್ಮ ತಿನ್ನಂಗಿಲ್ಲ ಚಿಕನ್ ಕಬಾಬ್.
ನಮಗ್ ಚಿಕನ್ ಕಬಾಬ ಅಜ್ಜಿ ತಿಂತಾಳ,
ಹ್ಞೂ ಚಿಕನ್ ಕಬಾಬ್ ಏ ಇಲ್ಲ, ಅಲ್ಲಿಗೆ ಬರಂಗಿಲ್ಲಮ್ಮ ಅವ್ರಿಗೆ.
ಒಂದೊಂದ್ ತಿಂತಾಳ, ಮೆತ್ತಗಿದ್ದಿದ್ದು.
ಮತ್ತು ಅಷ್ಟ ತಿಂತಾರ ಅಷ್ಟ, ಗ್ರೇವಿ ಮಾಡಿಬಿಡ ಅವ್ರಿಗೆ.
ಮಾಡಕ್ ತೆಗ್ದೇನಿಲ್ಲಿ.
ತೆಗ್ದೀಯಾ? ಹ್ಞೂ, ಯಾಕಂದ್ರೆ ಅವು ಸ್ವಲ್ಪ ಬಿರುಸಾಕವಲ್ಲ ಕಬಾಬ್, ಹಂಗಾಗಿ ಅವ್ರು ಅಲ್ಲಿ ಬರಲ್ಲಮ್ಮ.
ಜಲ್ದಿ ಇದನ್ನ ಆಗಲ್ವಾ ಇವು ಕಬಾಬ?
ಹ್ಞೂ ಹ್ಞೂ ಮತ್ತು ಅದ್ರ ಸಂಬಂಧ ಗ್ರೇವಿ ಮಾಡಿಬಿಡು.
ಹಾಂ.
ಸುಮ್ಮ ಬಿರಿಯಾನಿ ಗಿರಿಯಾನಿ ಮಾಡಿಬಿಡಕ್ಕಿಲ್ಲ ಇವಾಗ ಕಡೆ. ಅದನ್ಯಾ ಕಬಾಬು ಗ್ರೇವಿ ಅಂತ ಮಾಡಾಕತ್ತಿದ್ದಿ. ಒಂದು ಚಟ್ನಿ ಮಾಡಿ ಇದನ್ನು ಮಾಡಿಬಿಟ್ರೆ ಮುಗ್ದೋಗಿತ್ತು. ನಾನಾಗಿದ್ರೆ ಹಂಗೆ ಮಾಡಿದ್ನವ, ನೀವು ಮಾಡಾಕತ್ತೀರಿ ಮಾಡಿರಿ, <laughs> ಏನು ಮಾಡ್ತೀರಿ ಮಾಡಿರಿ, ಸುಮ್ಮನೆ ಊಟ ಮಾಡ್ತೀನಿ ನಾನು. ಇದಕ್ಕೆ ಹೋಗಿ ಬರ್ತೇನೆ ನಾನು, ಆಸ್ಪತ್ರೆಗೆ ಹೋಗಿ ಬರ್ತೀನಿ. ಅವ್ರು ಏಳುವರೆಗೆ ಬರ್ತಾರಂತ ಮೇಡಮ್ಮರು, ಇಲ್ಲೇ ಐತಲ್ಲ ದಾರಿ ಒಳಗೆ, ಅಲ್ಲಿ ಹೋಗಿ ತೋರ್ಸ್ಕೊಂಬರ್ತೇನೆ.
ಹ್ಞೂ
ಹ್ಞೂ ಮಾ, ಕಾಲು ಜುಮ್ ಹಿಡಿದು ಹೋಗೋವಲ್ಲ ನಾನು.
ತೋರಿಸ್ಕೊಂಬ.
ಹ್ಞೂ, ಅದಕ್ಕೆ ಹೋಗಿ ಬರ್ತೀನಿ.
ಮಮ್ಮಿ ಹೋಗಿ ಬರ್ತೀವಿ ದವಾಖಾನಿಗೆ.
ಓಮ್ ಹೋಗಿ ಬರ್ತೀನಿ ನೋಡಿ. ಹಾಂ, ಏಳುವರೆಗೆ ಬರ್ರಿ ಅಂತ ಹೇಳಿದ್ರು, ಎಂಟು ಆಗಕ್ಕೆ ಒಂದು ಟೈಮ್.
ಹ್ಞೂ ಹ್ಞೂ
ಹೋಗಿ ಬರ್ತೀನಿ. ನೀವು ಪಲ್ಯ ಅದು ಮಾಡ್ರಿ ಹಂಗಾರೆ. ಹರ್ಷಿ ಆಗಲಿ ಕರಿಯಾಕತ್ತಾವಳ ಅವ್ನು.
ನಾನು ಮಸಾಲೆ ಮಾಡಿ ಇಟ್ಟೇನಿ.
ಅಲ್ಲ ಮಾಡಿ ಇಟ್ಟಿದ್ದಿ ಇದ್ರದ್ದು, ಇದು ಚಿಕನ್ ಇದು ಮಾಡಿಟ್ಟೆ ನಿನ್ನ ಗ್ರೇವಿದು.
ಹ್ಞೂ, ಗ್ರೇವಿ ಕರಿಯತ್ತಾಳಾಕಿ ಚಲೋ ಆತ್ ಬಿಡು.
ಹ್ಞೂ,
ಕರಿ ಅರ್ಶ ಚಲೋ ತಾನ.
ಚಲೋ ಹಸಿ ಬಿಸಿ ಮಾಡಬೇಡ್ರಿ.
ಹಾಂ, ನಾ ತಿಂದು ತಿಂದು ನೋಡ್ತೇನೆ ತಗೋ ಮಮ್ಮಿ, ನಾ ತಿಂದು ತಿಂದು ನೋಡ್ತೀನಿ.
ಆ ತಿಂತೀನಿ ನೋಡ್ತಿ. ಹರ್ಷ ನೋಡಿ ಕೊಡ್ತಾ ಇಲ್ಲ, ಕೊಡ್ತಾ ಅಲ್ಲಿ.
ಇಲ್ಲಿ ನೋಡ್ರಿ, ಇವಾಗ ಅರ್ಶಿಯ ಕಬಾಬ ರೆಡಿ ಮಾಡತ್ತಾಳ. ಆಗ್ಯಾವು, ಸೂಪರ್ ಆಗ್ಯಾವ್ರಿ, ಮಸ್ತ್ ಆಗ್ಯಾವು. ಈಗ ಮತ್ತೆ ಹಾಕ್ಯಾಡ್ರಿ ಇಲ್ಲೇ. ನಾನು ಚಿಕನ್ ಅದು ಗ್ರೇವಿ ಮಾಡ್ಕೊಳಕ ಡಬ್ರಿ ಹಾಕಿಟ್ಟೇನ್ರಿ. ಇವಾಗ ಎಣ್ಣೆ ಅದೆಲ್ಲ ಹಾಕಿ ಚಿಕನ್ ಗ್ರೇವಿ ಮಾಡ್ಕೊಂಬಿಡೋಣ್ರಿ. ತೋರಿಸ್ಕೊಂಡ್ ಬಂದೆ ಮಮ್ಮಿ, ಚಲೋ ಆತ್ ಬಿಡು.
ತೋರ್ಸಂಬನ್ನಿವ. ಶುಗರ್ ಎಲ್ಲಾರು ಕಮೆಂಟ್ ಮಾಡಿ ಹೇಳಿದ್ರಲ್ಲ, ಶುಗರ್ ಕಾಲು ನೋವು ಅನ್ನೋದ್ರಾಗ ಟೇಸ್ಟ್ ಮಾಡ್ಸೋರಿ ಅಂತಂದ್ರೆ ಶುಗರ್ ಟೆಸ್ಟ್ ಮಾಡಿದ್ರು, ಆಮೇಲೆ ಕಡೆ ಬಿ ಪಿ ಚೆಕ್ ಮಾಡಿದ್ರು, ಏನೂ ಇಲ್ಲವ ದೇವ್ರ ದಯದಿಂದ.
ಹ್ಞೂ,
ಹಾಂ, ಯಾವುದೂ ಇಲ್ಲ, ಎಲ್ಲ ನಾರ್ಮಲ್ ಐತಿ. ಆಮೇಲೆ ಕಡೆ ಇದು ಕಾಲು ನೋವಿಗೆ ಒಂದೇನೋ ಮೆಡಿಕಲ್ ಒಳಗೆ ಉಪ್ಪು ಸಿಗುತ್ತಂತ, ಇದು ನಾವು ಯೂಸ್ ಮಾಡ್ತೀವಲ್ಲ ಅದಲ್ಲ, ಕಲ್ಲುಪ್ಪು ಬೇಕಂದ್ರೆ ತಗೋರಿ ನೀವು ಅಂದ್ರೆ, ಇಲ್ಲ ಅಂದ್ರೆ ಮೆಡಿಕಲ್ ಒಳಗೆ ಒಂದು ಉಪ್ಪು ಸಿಗೈತಿ, ಅದನ್ನ ತಗೊಂಡು ಬಿಸಿನೀರು ಕಾಸ್ಕೊಂಡು ಅದ್ರೊಳಗೆ ಹಾಕೊಂಡು ಸ್ವಲ್ಪ ಹೊತ್ತು, ಯಾಕಂದ್ರೆ ಅದು ಜಲ್ದಿ ಕಡಿಮೆ ಆಗಲ್ಲ ಅಂತ ಈ ಥರ ಜುಮ್ ಹಿಡಿದಿದ್ದು ನೂದು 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 ಜುಮ್ಮಿಗೆ ಬಂದ್ಬಿಟ್ಟವು, ಈಗ ಅವು ತಿರುಗಿಬಿಟ್ಟವು ಜುಮ್ ಹಿಡಿಯಾಕ ಸ್ವಲ್ಪ ಲೇಟ್ ಆಗತ್ತಂತ ಅದು ಕಡಿಮೆ ಆಗಾಕ.
ಚಲೋ ಆತ್ ಬಿಡು. ಹ್ಞೂ, ಕಲ್ಲುಪ್ಪೇನ? ಹ್ಞೂ ಹ್ಞೂ
ಒಂದು ಹತ್ತು ದಿನದ್ದು ನೋವಿನ ಗುಳಿಗೆ ಬರ್ತಾರ, ಒಂದು ತಿಂಗಳದ್ದು ಟಾನಿಕಿನ ಗುಳಿಗೆ ಬರ್ತಾರ, ವೀಕ್ನೆಸ್ ಆಗೈತಂತ.
ಹ್ಞೂ
ವೀಕ್ನೆಸ್ ಆಗಿದ್ದಕ್ಕೆ ಒಂದು ತಿಂಗಳ ದಿನ ಟಾನಿಕಿನ ಗುಳಿಗೆ ತೊಗೋಬೇಕಂತ, ಹದಿನೈದು ದಿನ ನೋವಿನ ಗುಳಿಗೆ ತೊಗೋಬೇಕಂತ, ಒಂದು ಐದು ಎಸಿಡಿಟಿ ಗುಳಿಗೆ ಬರ್ತಾರ.
ಹ್ಞೂ
ಬೆಳಿಗ್ಗೆ ಒಂದು ತೊಗೋಬೇಕಂತ, ಈಗ ಒಂದು ತೊಗೊಂತೀನಿ, ಮತ್ತು ಬೆಳಿಗ್ಗೆ ತೊಗೊಂಡಿಲ್ಲ ಇವತ್ತು, ಇದನ್ನು ತೊಗೊಂಬಿಡ್ತೀನಿ ಸಾಯಂಕಾಲ. ಹಂಗಾಗಿ ತೋರ್ಸ್ಕೊಂಬಂದಿವ, ಎಲ್ಲ ಟ್ಯಾಬ್ಲೆಟ್ ಅದು ತೊಗೊಂಬಂದಿನಿ.
ಚಲೋ ಆತ್ ಬಿಡುವ.
ಹ್ಞೂ, ನಾಳೆಲಿಂದ ಕಂಟಿನ್ಯೂ ಮಾಡ್ತೀನಿ, ಇವತ್ತಿಂದನೇ ಕಂಟಿನ್ಯೂ ಮಾಡ್ತೀನಿ.
ಹ್ಞೂ,
ಇದು ತೊಗೋಬೇಕಲ್ಲ ರಾತ್ರಿಗೆ ನೋವಿಂದು.
ವಾಸನೆ ಬರತ್ತಿದೆ ಇಲ್ಲ ಮಮ್ಮಿ?
ಎದ್ರದ್ದು ಕಬಾಬಿನ ಬರಾಕತೈತಿ, ಗ್ರೇವಿದು ಬರಾಕತೈತಿ.
ಗ್ರೇವಿನ ಮಾಡಿಲ್ಲ,
ಹೌದಾ? ಹಾಂ ಹಾಂ, ಕಬಾಬಿನ ಬರಾಕತೈತಿ.
ಈಗ ಮಾಡತ್ತೀನಿ.
ಹೌದನಾ?
ಹ್ಞೂ
ಹ್ಞೂ ಹ್ಞೂ ಆಯ್ತು, ನಾನು ಒಂದು ಪಿತ್ತದ ಗುಳಿಗೆ ತೊಗೊಂತೀನಿ ತಡಿ.
ಹ್ಞೂ
ಹ್ಞೂ, ಇಲ್ಲಿ ಚಿಕನ್ ಕಬಾಬ್ ರೆಡಿ ಆಗಾಕತ್ತವ್ರಿ. ಆಮೇಲೆ ಕಡೆ ಆರಿಪನ್ ಚಿಕನ್ ಗ್ರೇವಿ ರೆಡಿ ಆತ್ರಿ. ಆರಿಪನ್ ಚಸ್ಮಾ ನೋಡ್ರಿ, ತೋರಿಸಿಲ್ಲ ಆರಿಪ, ನಿನ್ನ ಕತ್ತಲ ಕರೆಕ್ಟಾಗಿ ಕಾಣಿಲ್ಲ.
ಅಯ್ಯೋ, ಹಾಂ, ಈಗ
ಹ್ಞೂ, ನಾ ರೊಟ್ಟಿ ಮಾಡ್ಲೇನ ಏನಾರ ಒಂದು ಖಾಲಿ ಆತನ ಈಗ ಅದು ಒಲಿ ಖಾಲಿ ಆಗಲಿಲ್ಲ.
ಇಲ್ಲ ತಡಿ ಮಮ್ಮಿ. ಹ್ಞೂ
ಮತ್ತು ಲೇಟ್ ಆತಮ್ಮ, ಎಂಟೂವರೆ ಆತು, ನಾನು ಅಂಗಡಿಗೆ ಹೋಗ್ಬೇಕು ಮತ್ತು ಅದಕ್ಕೆ.
ಹೋಗಂತ ತಡಿ ಮಮ್ಮಿ.
ಹ್ಞೂ ಆ ಕಡೆ ಇದ್ದಿದ್ರೆ ಆ ಕಡೆ ಮಾಡೋಕ್ಕಾಕಿತ್ತು. ಹದಿನೈದು ದಿನ ಬಿಟ್ಟು ನಂಬರ್ ಹಚ್ಚಿರಿ ಅಂದ್ರೆ ಅವ್ರು ಗ್ಯಾಸಿಗೆ ಮತ್ತೆ.
ಹ್ಞೂ
ಹ್ಞೂ ಹಾಗಾಗಿ ಸ್ವಲ್ಪ ವೇಟ್ ಮಾಡ್ಬೇಕು. ರೊಟ್ಟಿ ಮಾಡಿದ್ರೆ ಸ್ವಲ್ಪ ರೊಟ್ಟಿ ಮಾಡಿ ಅರಿಪ ಅಂಗಡಿಗೆ ಹೋಗ್ಬರ್ಲ ನಾನು?
ಹ್ಞೂ ಅಂಗಡಿ ಹೋಗ್ತೀಯಾ? ಅಂಗಡಿಗೆ ಹೋದ್ರೆ ಇದು ತೊಗೊಂಬಾ ಮಮ್ಮಿ.
ಹಾಂ ಟೈಮ್ ಏನು
ಇದು ಟಮಾಟಿ ಮತ್ತು ಇದು ಉಳ್ಳಾಗಡ್ಡಿ ಖಾಲಿನಾಗ.
ಖಾಲಿ ಆದ್ವಾ? ಹಾಂ ಅಯ್ಯೋ ನೆನಪು ಚಲೋ ಮಾಡಿದ್ಬಿಡು, ಬ್ಯಾಗ್ ಕೊಟ್ಬಿಡು ಹಂಗಾರೆ ಹೋಗ್ತೀನಿ.
ಹ್ಞೂ
ಹ್ಞೂ ತಂದೆ ಮಗಳು ಊಟ ಮಾಡಕತ್ರಿ ಆಗಲಿ ಇವರು.
ನೀನು ಊಟ ಮಾಡ್ಬಾ ಮಮ್ಮಿ.
ಊಟ ಮಾಡ್ತೀನಿ, ಅಮ್ಮ ಗುಳಿಗೆ ಅದು ಕೊಟ್ಟೆ, ಊಟ ಕೊಟ್ಟೆ ಅವ್ರಿಗೇನ.
ಹ್ಞೂ
ಊಟ ಮಾಡ್ರಿ, ಉಣ್ತೀನಿ ನಾನು. ಯಾಕ
ಊಟ ಮಾಡುವ ಖಾಲಿ ಆಗೈತೆ ನೋಡು ಮತ್ತೆ.
ಅಯ್ಯವ್ವ, ನಾನು ಉಣ್ಣಂಗ ಇಲ್ಲ ನಾನು ಅದನ್ನು ಮೊದಲೇ ಮಾತು. ಈಗ ಸದ್ಯಕ್ಕೆ ಚಿಕನ್ ಮುಟ್ಟದೇ ಇಲ್ಲ ನಾನೀಗ. ಹ್ಞೂ ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ ಐತಿ, ರೊಟ್ಟಿ ಊಟ ಮಾಡಿಬಿಡ್ತೀನಿ ನಾನು. ದೊಡ್ಡ ಮೆಣ್ಸಿನ್ಕಾಯಿ ಬೆಳಿಗ್ಗೆ ಮಾಡಿದ್ದು ನೀನು ಐತದ, ಅದನ್ನ ಹಚ್ಕೊಂಡು ಬಿಡ್ತೀನಿ ನಾನು.
ಹ್ಞೂ
ಹೆಂಗಾಗೈತೆ ಕಬಾಬು? ಹೆಂಗೆ ಚಲೋ ಆಗೈತೆ ಅಂತ ದಾದಿ ಕೇಳಿದ್ರೇನ?
ಹಾಂ ಮಸ್ತ್ ಆಗೈತಂತ.
ಹ್ಞೂ ಮಸ್ತ್ ಐತೆ ಅಂತ. ಹ್ಞೂ ಚಲೋ ಆತು ಬಿಡು. <laughs> ಇವ್ರೇನು ಹೇಳವಲ್ರಲ್ಲ,
ಹ್ಞೂ ಸುಮ್ಮನೆ ಊಟ ಮಾಡ್ತಾರ ನೋಡಿ.
ಚಲೋ ಆಗೈತ್ರಿ? ಯಾಕೆ ಮಾತಾಡಲ್ಲನ್ರಿ? ಮೂಕ್ರತ ಐತ್ರಿ? ಮತ್ತು ಮಾತಾಡಿದ್ರಲ್ರಿ.
ಹ್ಞೂ ಮೂಗ್ರದಲ್ಲ ಬ್ಯಾಕ್ ಕಬಾಬ್ ತಡಿಯ.
ಕಬಾಬ್ ಐತೇನ? ಕಬಾಬ್ ಐತಂತ್ರಿ ಬಾಯೊಳಗೆ.